ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಡಿಸೆಂಬರ್ ತಿಂಗಳ ಸಿಂಹರಾಶಿ ಸಂಜಾತರ ಮಾಸ ಭವಿಷ್ಯ ಫಲವನ್ನು ತಿಳಿಯೋಣ. ಸಿಂಹರಾಶಿ ಸಂಜಾತರಿಗೆ ಈ ತಿಂಗಳು ಅತ್ಯಂತ ಶುಭಪ್ರದವಾಗಲಿದ್ದು, ಅದಕ್ಕೆ ಮುಖ್ಯ ಕಾರಣವೇನೆಂದರೆ ಐದನೇ ತಾರೀಕಿನಂದು ನಿಮ್ಮ ರಾಶಿಯ ಹನ್ನೆರಡನೇ ಮನೆ ಅಂದರೆ ಕರ್ಕಾಟಕ ರಾಶಿಯಿಂದ ಲಾಭಸ್ಥಾನವಾದಂತಹ ಮಿಥುನ ರಾಶಿಗೆ ಗುರುವಿನ ಸಂಚಾರ ಆರಂಭವಾಗಲಿದೆ. ವಕ್ರಗತಿಯಲ್ಲಿ ದೇವಗುರು ಬೃಹಸ್ಪತಿಯ ಹನ್ನೊಂದನೇ ಮನೆಯ ಅಂದರೆ ಲಾಭಸ್ಥಾನದ ಸಂಚಾರವೇನಿದೆ, ಇದು ಬರೀ ನಿಮ್ಮ ಆರೋಗ್ಯಕ್ಕಷ್ಟೇ ಅಲ್ಲದೆ ಎಲ್ಲ ರೀತಿಯಿಂದಲೂ ಸಹಿತ ನಿಮಗೆ ಒಳಿತನ್ನೇ ಮಾಡಿರುವಂಥದ್ದಾಗಿದೆ. ನಿಮ್ಮ ರಾಶಿಯಲ್ಲೇ ಇರುವಂತಹ ಕೇತು ಹಾಗೂ ಸಪ್ತಮದಲ್ಲಿರುವ ರಾಹುವಿನ ಎಲ್ಲ ರೀತಿಯ ವ್ಯತಿರಿಕ್ತ ಹಾಗೂ ಋಣಾತ್ಮಕ ಪರಿಣಾಮಗಳನ್ನು ತೊಳೆದು ಹಾಕಿ ನಿಮಗೆ ಎಲ್ಲ ರೀತಿಯ ಲಾಭವನ್ನು, ಯಶೋಜಯವನ್ನು, ಕಾರ್ಯಸಿದ್ಧಿಯನ್ನು ಹಾಗೂ ಧನಲಾಭವನ್ನು ಈ ಒಂದು ಏಕಾದಶ ಗುರುವಿನ ಶುಭ ಸಂಚಾರದಿಂದ ನಿಮಗೆ ಸಿಗಲಿದೆ. ಈ ಡಿಸೆಂಬರ್ ತಿಂಗಳು ಸಿಂಹರಾಶಿ ಸಂಜಾತರಿಗೆ ಅತ್ಯಂತ ಪ್ರಧಾನವಾದದ್ದು ಹಾಗೂ ಬಹಳ ಮುಖ್ಯವಾದದ್ದು. ಏಕೆಂದರೆ ನೀವು ಯಾವ್ಯಾವ ವಿಚಾರಗಳಲ್ಲಿ ಯಶಸ್ಸನ್ನು ಸಾಧಿಸಲೇಬೇಕು ಎಂದು ಬಹಳ ಕಾಲದಿಂದ ಪ್ರಯತ್ನಿಸುತ್ತಿದ್ದೀರೋ ಆ ಎಲ್ಲ ಕೆಲಸ ಕಾರ್ಯಗಳು ಈ ತಿಂಗಳಲ್ಲಿ ಯಶಸ್ವಿಯಾಗಿ ನೆರವೇರುವ ಎಲ್ಲ ಸಾಧ್ಯತೆಗಳೂ ಇದೆ. ಅದೇ ರೀತಿಯಾಗಿ ನಿಮ್ಮ ಒಂದು ಕಾರ್ಯಸಿದ್ಧಿಗೆ ಅನುಕೂಲಕರವಾಗಿ ನಿಮ್ಮ ಆಪ್ತೇಷ್ಟ ಬಂಧು ಮಿತ್ರ ವರ್ಗವು, ನಿಮ್ಮ ಕುಟುಂಬದ ಸದಸ್ಯರು ಹಾಗೂ ನಿಮಗೆ ಗುರುಸ್ಥಾನದಲ್ಲಿರುವಂತಹ ಹಿರಿಯರು ಸೂಕ್ತವಾದ ಸಲಹೆ ಮಾರ್ಗದರ್ಶನ ನೀಡಿ ನಿಮ್ಮ ಒಂದು ಯಶಸ್ಸು ಇನ್ನೂ ಉತ್ತಮಗೊಳ್ಳಲು ಸಹಕಾರಿಯಾಗುತ್ತದೆ. ಅಷ್ಟಮದಲ್ಲಿ ಶನೈಶ್ಚರನ ಸಂಚಾರವಿದ್ದಾಗ್ಯೂ ಸಹಿತ ನಿಮಗೆ ಈ ತಿಂಗಳು ಯಾವುದೇ ರೀತಿಯಾದಂತಹ ತೀವ್ರ ಪೀಡನೆ ಅಥವಾ ಹಿನ್ನಡೆ ಇರದು. ಹಣಕಾಸಿನ ವಿಚಾರದಲ್ಲಿಯೂ ಸಹಿತ ಹನ್ನೊಂದನೇ ಮನೆ ಗುರುವಿನ ಶುಭ ಸಂಚಾರದಿಂದ ಆಕಸ್ಮಿಕ ಧನಾಗಮನ ಯೋಗವೂ ಉಂಟು. ಹಾಗೆಯೇ ಕಮಿಷನ್ ಆಧಾರಿತ ಸಂಘ ಸಂಸ್ಥೆಗಳಲ್ಲಿ ಅಥವಾ ಒಂದು ಏಜೆನ್ಸಿ ಪಡೆದು ತನ್ಮೂಲಕ ವೃತ್ತಿ ಮಾಡುತ್ತಿರುವಂತಹ ಎಲ್ಲ ಸಿಂಹರಾಶಿ ಸಂಜಾತರಿಗೂ ಈ ತಿಂಗಳು ನಿರೀಕ್ಷೆಗಿಂತ ಹೆಚ್ಚಿನ ಲಾಭವಾಗಲಿದೆ. ಷೇರು ವ್ಯವಹಾರಗಳಿಗೆ ಅತ್ಯಂತ ಧನಲಾಭವಾಗುವ ಸಾಧ್ಯತೆ ಇದೆ. ವೈಯಕ್ತಿಕ ಜೀವನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ವೈಯಕ್ತಿಕ ಜೀವನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದರೂ ಸಹಿತ ಎಲ್ಲ ಅಶಾಂತಿ ಅಸಮಾಧಾನಗಳು ಸಹಿತ ನಿವಾರಣೆಯಾಗಿ ಸತಿಪತಿ ನಡುವೆ ಒಂದು ಉತ್ತಮವಾದಂತಹ ಸಂಬಂಧವೇರ್ಪಡುವ ಎಲ್ಲ ಸಾಧ್ಯತೆಗಳು ಉಂಟು. ಹೀಗಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಎಲ್ಲ ರೀತಿಯೂ ಒಳಿತಾಗಲಿ. ನಿಮ್ಮ ಸಂಕಷ್ಟಗಳು ಹಾಗೂ ಬಾಧೆಗಳು ಭಗವಂತನ ಅನುಗ್ರಹದಿಂದ ನಿವಾರಣೆಯಾಗಲಿ ಎಂದು ಕೇಳಿಕೊಳ್ಳುತ್ತೇನೆ. ನಿಮ್ಮ ಯಾವುದೇ ರೀತಿಯ ಸಂಕಷ್ಟಗಳ ನಿವಾರಣೆಗಾಗಿ ನೀವು ಪ್ರತಿನಿತ್ಯವೂ ಸಹಿತ ಶನೈಶ್ಚರಕೃತ ನೀವು ಪ್ರತಿನಿತ್ಯ ದಶರಥಕೃತ ಶನಿಸ್ತುತಿ ಹಾಗೂ ದತ್ತಮಾಲಾ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸುವುದು ಅಥವಾ ಆಲಿಸುವುದನ್ನು ಮರೆಯಬೇಡಿ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನಿಮ್ಮವರನ್ನು ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಮಾಡಿ, ಕಾಮೆಂಟ್ಸ್ ತಿಳಿಸಿ. ಮತ್ತು ಮುಂದಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.